ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ನಗರದ ವಿಧಗಳನ್ನು ತಿಳಿದುಕೊಳ್ಳುವ. ನಗರಗಳು ಕೈಗೊಳ್ಳುವ ಕಾರ್ಯದ ಆಧಾರದ ಮೇಲೆ ಅವುಗಳನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಅವುಗಳನ್ನು ವರ್ಗೀಕರಣವನ್ನು ಮಾಡಬಹುದಾಗಿದೆ. ಹೀಗಿದ್ರೂ ನರ ನಗರಗಳನ್ನು ವಿವಿಧ ಬಗೆಗಳಾಗಿ ವರ್ಗ ವರ್ಗೀಕರಣವನ್ನು ಮಾಡುವುದು ಒಂದು ಮಾದರಿಯ ವಿಧ ಎಂಬುದಾಗಿ ಮ್ಯಾಕ್ಸ್ ವೆಬರ್ ಅವರು ಹೇಳಿರುವುದನ್ನು ನಾವು ನೋಡಬಹುದು. ನಗರಗಳು ಬೇರೆ ಬೇರೆ ರೀತಿಯ ವಿಧಗಳನ್ನು ನಾವು ಕಾಣ್ಬೋದು ನಗರಗಳಲ್ಲಿ. ಅವುಗಳಲ್ಲಿ ಮೇಯ್ನಾಗಿ ಮುಖ್ಯವಾಗಿ ಅವುಗಳಲ್ಲಿ ಕಾಣುವಂತಹ ನಗರಗಳನ್ನು ನಾವು ನೋಡ್ತಾ ಹೋಗುವ. ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಹತ್ತು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ, ನಗರಗಳ ವಿಧಗಳನ್ನು ತಿಳಿಸಿ. ಅದರಲ್ಲಿ ಪಾಯಿಂಟ್ಸ್ ಒಂದು, ರಾಜಧಾನಿ ನಗರ, ರಾಜಧಾನಿ ನಗರ, ಆಮೇಲೆ ಯಾತ್ರಾ ಸ್ಥಳ ನಗರ, ಪ್ರವಾಸಿ ಸ್ಥಳ ನಗರಗಳು, ಉತ್ಪಾದನಾ ಕೇಂದ್ರಗಳು, ವಾಣಿಜ್ಯ ರಾಜಧಾನಿಗಳು, ಸಾಂಸ್ಕೃತಿಕ ಮತ್ತು ಆರೋಗ್ಯ ಕೇಂದ್ರಗಳು, ಶೈಕ್ಷಣಿಕ ಕೇಂದ್ರಗಳು. ಇವೆಲ್ಲ ಕೂಡ ನಗರದ ವಿಧಗಳಿಗೆ ನಾವು ಬರಿಬೇಕು. ಮೊದಲನೇದಾಗಿ ರಾಜಧಾನಿ ನಗರ. ಈ ರಾಜಧಾನಿ ನಗರವನ್ನು ನೋಡಿದಾಗ ರಾಜಧಾನಿ ನಗರದಲ್ಲಿ ಅನೇಕ ನಗರಗಳು ಆಡಳಿತಾತ್ಮಕ ಕೇಂದ್ರ ಆಡಳಿತಾತ್ಮಕ ಕೇಂದ್ರವಾಗಿದೆ. ಅವುಗಳು ಪ್ರದೇಶ ಅಥವಾ ರಾಜ್ಯ ಅಥವಾ ರಾಷ್ಟ್ರದ ಆಡಳಿತಾತ್ಮಕ ರಾಜಧಾನಿಗಳಾಗಿದೆ. ಅಂದರೆ ಇಲ್ಲಿ ರಾಜಧಾನಿ ನಗರವನ್ನು ಹೊಂದಿರುವಂಥದ್ದು. ಒಂದು ನಗರ ಅಂತ ಹೇಳಿದಾಗ ಕೂಡಲೇ ಅಲ್ಲಿ ಒಂದು ರಾಜಧಾನಿ ಇರಬೇಕಲ್ವಾ, ಆ ರಾಜಧಾನಿಯನ್ನು ಹೇಳುವಂಥದ್ದು. ದೆಹಲಿ ಮತ್ತು ಬೆಂಗಳೂರಿನಲ್ಲಿರುವ ವಿಧಾನಸೌಧವು ಆಡಳಿತಾತ್ಮಕ ಶಕ್ತಿ ಕೇಂದ್ರದ ಸಂಕೇತವಿದ್ದಂತೆ ಕಂಡುಬರುತ್ತದೆ. ನೋಡಿ, ಅಲ್ಲಿ ನಮ್ಮ ಬೆಂಗಳೂರಿನಲ್ಲಿ ವಿಧಾನಸೌಧವು ಆಡಳಿತಾತ್ಮಕ ಶಕ್ತಿ ಕೇಂದ್ರದ ಸಂಕೇತ ಅಂತ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಯಾತ್ರಾ ಸ್ಥಳ ನಗರ. ನಗರ ಅಂತ ಹೇಳಿದ ಕೂಡಲೇ ಬೇರೆ ಬೇರೆ ನಗರಗಳನ್ನು ಕಾಣ್ಬೋದು. ಇಲ್ಲಿ ಹೇಳ್ತಾ ಇರುವಂಥದ್ದು ಯಾತ್ರಾ ಸ್ಥಳ ನಗರ ಅಂದರೆ ಕೆಲವು ನಗರಗಳು ಯಾತ್ರಾ ಕಾರ್ಯಗಳನ್ನು ಸೆಳೆಯುವುದಕ್ಕೆ ಹೆಸರುವಾಸಿಯಾಗಿರುವಂಥದ್ದು, ಅಂದರೆ ವಿವಿಧ ಪ್ರದೇಶಗಳ ಪವಿತ್ರ ನಗರಗಳಾಗಿರುವಂಥದ್ದು, ಅಲ್ಲಿ ಪವಿತ್ರವಾದ ಸ್ಥಳವನ್ನು ಹೊಂದಿರುವಂಥದ್ದು, ಪವಿತ್ರವಾದ ಸ್ಥಳಗಳು. ಬನಾರಸ್ ನಗರವು ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳ. ಮೆಕ್ಕಾ ಮತ್ತು ಮದೀನಾ ಮುಸ್ಲಿಮರಿಗೆ, ಕೆಥೋಲಿಕ್ ಕೆಥೋಲಿಕರಿಗೆ ರೋಮ್ ಪವಿತ್ರ ಸ್ಥಳ. ಈ ನಗರವು ಧಾರ್ಮಿಕ ಆಚರಣೆಯಿಂದ ಕೂಡಿದ್ದು ಒಂದು ಧರ್ಮದ ನಿಶ್ ನಿರ್ದಿಷ್ಟ ಸಂಕೇತವೆಂದು ಅವರು ಹೇಳ್ತಾ ಇದ್ದಾರೆ. ಹೀಗಾಗಿ ಸಿಖ್ಖರಿಗೆ ಅಮೃತಸರದ ಸ್ವರ್ಣ ಮಂದಿರ ಅವರಿಗೆ ಯಾತ್ರಾ ಸ್ಥಳವಾಗಿ ಕಾಣ್ಬೋದು.
ಯಾತ್ರಾ ಸ್ಥಳ ನಗರ ಈ ರೀತಿಯಾಗಿರುವಂಥದ್ದು. ಇನ್ನು ಪ್ರವಾಸಿ ನಗರ ಅಂತ ಹೇಳಿದ ಕೂಡಲೇ ಅದು ಪ್ರಯೋ ಪ್ರವಾಸಿ ಸ್ಥಳವಾಗಿರುವಂಥದ್ದು. ಕೆಲವು ನಗರಗಳು ಪ್ರವಾಸಿ ಉದ್ದೇಶಗಳಿಗೆ ಹೆಸರುವಾಸಿ ಆಗಿರುವಂಥದ್ದು ನೀವು ಕಾಣ್ಬೋದು. ದೆಹಲಿ, ಆಗ್ರಾ ನಗರಗಳು ಈ ಮೊಘಲರ ಕಾಲದಿಂದಲೇ ಅದೊಂದು ಸ್ಮಾರಕವಾಗಿರುವುದರಿಂದ ಪ್ರವಾಸಕ್ಕಾಗಿ ಅದೊಂದು ಪ್ರಖ್ಯಾತವಾಗಿರುವಂಥದ್ದು. ಇನ್ನು ಮೈಸೂರು ಅರಮನೆ ಇರ್ಬೋದು, ಜಯಪುರದ ಅರಮನೆಗಳು, ಈ ರೀತಿಯಾಗಿ ಅನೇಕ ದೇವಸ್ಥಾನಗಳಿರ್ಬೋದು, ಯಾತ್ರಾ ಹೋಟೆಲ್ಗಳು, ಈ ರೀತಿಯಾಗಿ ಜ ಅನೇಕ ಪ್ರವಾಸಿ ನಗರಗಳನ್ನು ಕಾಣ್ಬೋದಾಗಿದೆ. ಇನ್ನು ಉತ್ಪಾದನಾ ಕೇಂದ್ರಗಳು. ಕೆಲವು ನಗರಗಳು ಕೈಗಾರಿಕಾ ಕೇಂದ್ರಗಳಿಗೆ ಹೆಸರುವಾಸಿಯಾಗಿದೆ. ಅಲ್ಲಿನ ನ ನಗರೀಕರಣವು ಅವುಗಳು ದೊರಕಿಸಿಕೊಡುವ ಔದ್ಯೋಗಿಕ ಅವಕಾಶಗಳನ್ನು ಅವಲಂಬಿಸಿದೆ. ಹೀಗಾಗಿ ಇಂತಹ ನಗರಗಳು ಹೆಚ್ಚಿನ ವಲಸೆಯಿಂದಾಗಿ ದೊಡ್ಡ ನಗರಗಳಾಗಿದೆ. ಉತ್ಪಾದನಾ ಕೇಂದ್ರ ಅಂತ ಹೇಳಿದ ಕೂಡಲೇ ಅಲ್ಲಿ ಜನರು ಕೆಲಸಕ್ಕಾಗಿ ಬರ್ತಾರೆ. ಅನೇಕ ರೀತಿಯ ಕೈಗಾರಿಕೆಗಳು ಕೈಗಾರಿಕೆಗಳ ನಗರ ಆಗಿ ಬೆಳೆದು ಹೆಚ್ಚು ಹೆಚ್ಚು ದೊಡ್ಡ ದೊಡ್ಡ ನಗರ ಆಗಿ ಪರಿಣಮಿಸಿರುತ್ತದೆ. ಇನ್ನು ವಾಣಿಜ್ಯ ರಾಜಧಾನಿಗಳು. ವಾಣಿಜ್ಯ ರಾಜಧಾನಿಗಳು ಕೆಲವು ನಗರಗಳು ಹಣಕಾಸಿನ ನಗರಗಳಾದರೆ ಇನ್ನು ಕೆಲವು ವಾಣಿಜ್ಯ ಕೇಂದ್ರಗಳಿಗೆ ಹೆಸರುವಾಸಿಯಾಗಿರುವಂಥದ್ದು ನೀವು ಕಾಣ್ಬೋದು. ಒಂದು ಬ್ಯಾಂಕಿಂಗ್ ವಲಯ ಇರ್ಬೋದು, ಷೇರು ಮಾರುಕಟ್ಟೆ ಸೌಲಭ್ಯವನ್ನು ಹೊಂದಿರುವಂತಹ ನಗರ ಇರ್ಬೋದು, ಈ ರೀತಿಯಾಗಿ. ಸಾಂಸ್ಕೃತಿಕ ಮತ್ತು ಆರೋಗ್ಯ ಕೇಂದ್ರಗಳು. ಕೆಲವು ನಗರಗಳು, ಪಟ್ಟಣಗಳು ಸಾಂಸ್ಕೃತಿಕ ರಾಜಧಾನಿಗಳಾಗಿವೆ. ಆರೋಗ್ಯ ಕೇಂದ್ರಗಳನ್ನು ಕೂಡ ಹೊಂದಿರುವಂಥದ್ದು. ಆರೋಗ್ಯ ಸೌಕರ್ಯಗಳಿಂದಾಗಿ ಉತ್ತಮ ಪರಿಸರಕ್ಕಾಗಿ ತೆರಳುತ್ತಾರೆ. ಭಾರತದ ಸಿಮ್ಲಾ, ಮುಸೋರಿ, ಉದಕಮಂಡಲ, ಶ್ರೀನಗರವು ಅಲ್ಲಿ ಸಿಗುವ ಉತ್ತಮ ವ್ಯಾ ವಾತಾವರಣಕ್ಕೆ ಹೆಸರುವಾಸಿಯಾಗಿರುವಂಥದ್ದು. ಇಂತಹ ನಗರಗಳಿಗೆ ಜನರು ವಿಶ್ರಾಂತಿ ಮತ್ತು ಮನರಂಜನೆಗಾಗಿ ಪ್ರವಾಸವನ್ನು ಕೈಗೊಳ್ಳುವಂಥದ್ದು. ಇನ್ನು ಶೈಕ್ಷಣಿಕ ಕೇಂದ್ರಗಳು. ಕೆಲವೊಮ್ಮೆ ನಗರಗಳು ಶೈಕ್ಷಣಿಕ ಸಂಸ್ಥೆಗಳಿಗೆ ಪ್ರಸಿದ್ಧಿ ಪಡೆದಿರುತ್ತದೆ. ಇಂತಹ ನಗರಗಳು ಅನೇಕ ಶಾಲೆಗಳು, ಮಹಾವಿದ್ಯಾಲಯಗಳು, ವಿಶ್ವವಿದ್ಯಾನಿಲಯಗಳ ಮೂಲಕ ಜನರಿಗೆ ವಿವಿಧ ವಿಶೇಷ ಕ್ಷೇತ್ರಗಳ ಶೈಕ್ಷಣಿಕ ಕೋರ್ಸುಗಳನ್ನು ಕೂಡ ನೀಡ್ತದೆ. ಉದಾಹರಣೆಗೆ ಧಾರವಾಡ ನಗರದಲ್ಲಿ ನಾಲ್ಕು ವಿಶ್ವವಿದ್ಯಾನಿಲಯಗಳು, ಅನೇಕ ಕಾಲೇಜುಗಳು ಮತ್ತು ವಿವಿಧ ಪರಿಣಿತ ಕ್ಷೇತ್ರಗಳನ್ನು ಹೊಂದಿದೆ. ಈ ರೀತಿಯಾಗಿ ಇಂಗ್ಲೆಂಡ್ನಲ್ಲಿ ಆಕ್ಸ್ಫರ್ಡ್ ಮತ್ತು ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯಗಳು ನೂರಾರು ವರ್ಷಗಳಿಂದ ಶೈಕ್ಷಣಿಕ ಕೇಂದ್ರಗಳಾಗಿ ಹೆಸರುವಾಸಿಯನ್ನು ಪಡೆದಿರುವಂಥದ್ದು. ಈ ರೀತಿಯಾಗಿ ನಾವು ನಗರದ ವಿಧಗಳನ್ನು ನೋಡ್ಬೋದಾಗಿದೆ. ರಾಜಧಾನಿ ನಗರ, ಯಾತ್ರಾ ಸ್ಥಳ ನಗರ, ಪ್ರವಾಸಿ ನಗರಗಳು, ಉತ್ಪಾದನಾ ಕೇಂದ್ರಗಳು, ವಾಣಿಜ್ಯ ರಾಜಧಾನಿಗಳು, ಸಾಂಸ್ಕೃತಿಕ ಮತ್ತು ಆರೋಗ್ಯ ಕೇಂದ್ರಗಳು, ಶೈಕ್ಷಣಿಕ ಕೇಂದ್ರಗಳು. ಇವಿಷ್ಟು ನಗರದ ವಿಧಗಳು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.